ಆದರೂ ನಮ್ಮ ಕುಂದಾಪುರದ ಸ್ಟೈಲ್ ಕುಚ್ಚಲಕ್ಕಿ ಅನ್ನೋದು ಗಂಜಿಗೆ ಇಷ್ಟೊಂದೆಲ್ಲ ಡಿಮ್ಯಾಂಡ್ ಇರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಗಂಜಿ ಮಾಡೋದೇನು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ ಬಿಡಿ. ಬಟ್ ಎಷ್ಟೊಂದು ಜನಕ್ಕೆ ಕುಚ್ಚಲಕ್ಕಿ ಅನ್ನ ಬೇಯಿಸೋದು ಕೂಡ ಗೊತ್ತಿಲ್ಲ ಅಂತ ಮೆಸೇಜ್ ಮಾಡ್ತೀರಿ. ಸೊ ನಾನು ಹೇಳ್ಕೊಡ್ತಿರೋಂಥ ಈ ಸಿಂಪಲ್ ಟಿಪ್ ಫಾಲೋ ಮಾಡಿದ್ರೆ ನೀವು ಕೂಡ ಈಸಿಯಾಗಿ ಮಾಡ್ಬೋದು. ಮೊದಲು ಕುಕ್ಕರಲ್ಲಿ 1 ಪಾವ್ ಕುಚ್ಚಲಕ್ಕಿನ ಒಂದು 4ರಿಂದ 5 ಸರಿ ಚೆನ್ನಾಗಿ ತಿಕ್ಕಿ ತೊಳೆದು 5 ಪಾವ್ ನೀರು ಮತ್ತು ಉಪ್ಪು ಹಾಕಿ ಒಂದು 2 ಅವರ್ಸ್ ನೆನೆಸಿಟ್ಟು ಒಂದು 3 ಸೀಟಿ ಹೊಡೆಸಿ ಆಫ್ ಮಾಡಿದರೆ ಅನ್ನ ಈ ರೀತಿ ಪರ್ಫೆಕ್ಟಾಗಿ ಬಂದಿರುತ್ತೆ. ನೀವು ಇದೇ ಅನ್ನಕ್ಕೆ ಸಾಂಬಾರ್ ಹಾಕೊಂಡು ತಿನ್ನೋದಾದ್ರೆ ಈ ರೀತಿ ಫಿಲ್ಟರ್ ಮಾಡ್ಕೋಬಹುದು. ಇದೇ ಗಂಜಿಗೆ ಒಂದ್ 2 ಸ್ಪೂನ್ ರಾಗಿ ಹಿಟ್ಟನ್ನ ನೀರಲ್ಲಿ ಮಿಕ್ಸ್ ಮಾಡಿ ಗಂಟಿಲ್ದೇ ಇರೋ ಹಾಗೆ ಕುಕ್ಕರಿಗೆ ಹಾಕೊಂಡು ಒಂದು 4ರಿಂದ 5 ನಿಮಿಷ ಮಿಕ್ಸ್ ಮಾಡ್ತಾನೆ ಇರಬೇಕು ಬಿಡದೆ. ಮತ್ತೆ ನೀರು ಸ್ವಲ್ಪ ಜಾಸ್ತಿ ಹಾಕಿ, ಯಾಕಂದ್ರೆ ಗಂಜಿ ಬಿಸಿ ಇರುವಾಗ ದಪ್ಪ ಇರಬಾರ್ದು, ಸ್ವಲ್ಪ ತೆಳ್ಳಗಿದ್ರೆ ತಣ್ಣಗಾದ್ಮೇಲೆ ಕೂಡ ಚೆನ್ನಾಗಿರುತ್ತೆ. ಇದನ್ನ ಒಂದ್ 8ರಿಂದ 10 ನಿಮಿಷ ಸ್ಲೋ ಫ್ಲೇಮ್ ನಲ್ಲಿ ಕುದಿಸಿದ್ರೆ ಕುಚ್ಚಲಕ್ಕಿ ಅನ್ನೋದ್ ಗಂಜಿ ರೆಡಿ. ಕಾಯಿ ಬಜ್ಜಿ ಅಥವಾ ಫಿಶ್ ಫ್ರೈ ಜೊತೆ ಸೂಪರ್ ಆಗಿರುತ್ತೆ. ಡೆಫಿನೆಟ್ಲಿ ನೀವು ಇದನ್ನ ಟ್ರೈ ಮಾಡಿ ಅಂಡ್ ಮಜ್ಜಾ ಮಾಡಿ. ಅಂಡ್ ನಾನು ಯಾವಾಗಲೂ ಗಂಜಿ ತಿನ್ಬೇಕಾದ್ರೆ ಮೊಸರು ಮಿಕ್ಸ್ ಮಾಡ್ಕೊಂಡು ತಿಂತೀನಿ. ನೀವು ಹೀಗೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ಮತ್ತೆ ರವೆ ಹಾಕಿರುವಂತ ಫಿಶ್ ಫ್ರೈ ರೆಸಿಪಿ ಬೇಕಿದ್ರು ಕೂಡ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ.